ಒಂದು 100 ಫೀಟ್.
100 ಫೀಟಾ?
ಈ ಸೈಜ್ ಬರುತ್ತೆ.
ಹಾಂ.
ಈ ಸೈಜ್ ಬರುತ್ತೆ ಸರ್.
ಯಾವ ಸೈಜು?
ಈ ಸೈಜ್.
ಆ ಸೈಜ್ ಬರುತ್ತೆ.
ಸರ್, ಚಿಕ್ಕ.
ಎಷ್ಟು ಎಕರೆ? 100. ಇಲ್ಲಿಂದ 100 ಎಕರೆ ಅಂತಂದ್ರೆ ನಮ್ಮ ಕಡೆಯಿಂದ 1000 ಎಕರೆ ಇದ್ದಪ್ಲೆ.
ಇಲ್ಲಿಂದ ಕಾವೇರಿವರೆಗೂ ಕನೆಕ್ಟ್ ಇದೆ ವಾಟರ್.
ವಾಟರು.
ನಾಳೆ ಒಂದು ದಿನ ಎಕ್ಸಾಮ್ ಬರ್ಬಿಟ್ಟು ಸರ್, ನಮ್ಗೆ ರಜಾ ಆಗಲ್ಲ sir.
So hello guys, welcome back my another video. ಇವತ್ತೇನಪ್ಪ ಅಂತಂದ್ರೆ ನಾವು ಕೋಲಾರ ನಡೆದೇವಿ. ನಮ್ಮ ನಾಗರಾಜ್ ಸರ್ ಬಳಿ ಈಗ ಶಿವ ಗಾಡಿ ತೆಗ್ದನ್ ಹೊರಗೆ. ಎಲ್ಲಿ ಈಗ ಶಿವ್ರ ಪಪ್ಪ ಹೊರಗೆ ಆರಾಮ್ಸೆ ಹೋಗಿ ಬರಂತ ನಮಗೆ ಅಲತ್ತಾರ. ನಾವು ಏನೀಗ ಅಂದ್ರೆ ಶಿವನ್ ಬ್ಯಾಗ್ ಈಗ ತೊಗೊಂಡು ನಮ್ಮ ಮನೆಗೆ ಹೋಗಿ ನನ್ನ ಬ್ಯಾಗ್ ತೊಗೋತೀನಿ. ಅಲ್ಲಿಂದ ಹೋಗಿ ಸೇಡಮ್ಗೆ ಹೋಗ್ಬೇಕು. ಎಲ್ಲ ಸೇಡಮ್ಗೆ ಹೋಗಿ ಹಳಪ ಕಡೆ ಹೋಗ್ಬೇಕು, ಬೆಂಗ್ಳೂರಿಗೆ ಹೋಗ್ಬೇಕು.
Train ಹತ್ಬೇಕು.
Okay guys, Shiv bag ready ಮಾಡೋಣ. ಅವ್ರ ಮಮ್ಮಿ ಪಪ್ಪ ಅವ್ರಿಗೆ ಬಾಯ್ ಹೇಳಿ ನಮ್ಮ ಮನೆ ತನಕ ಹೋಯ್ತೇವೆ. ಮತ್ತೊಂದು ಇಂಪಾರ್ಟೆಂಟ್ ಫಂಕ್ಷನ್ ಇತ್ತು ರೀ ಇಲ್ಲಿ, ಬಟ್ ನಾವು ಹೋಗೋದು ಇತ್ತು, ಅದ್ರ ಸಲುವಾಗಿ ಫಂಕ್ಷನ್ ಬಿಟ್ಟು ನಡ್ದೇವಿ. ಹೋಗಿ ಬರ್ತೇವೆ.
ಬರ್ತೇಣ.
ಹಾಂ ರೀ, ಕ್ರೋಜರ್ ಇದ್ದ ಸಲ ಕೇಳ್ಕೊಂಡು ನಡ್ದೇವಿ ಇಲ್ಲಿಂದು. ಓಕೆ ಮೋಹಿನ್ भाई, हाँ नहीं, ऑटोग्राफ बाद में देता हूँ, अभी जाने का लेट है. हाँ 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 ठीक है. ಸಿದ್ದಣ್ಣ ಭೀ ಹೊಂಟಾರ ನಮ್ಮ ಜೊತೆ. ಅಲ್ಲಿ ತನಕ Banglore ತನಕ ಬರ್ತಾರೆ. ನಮಗೆ Banglore ಹಾದಿ ಅಂದ್ರೆ ನಮ್ಗೆ ಗೊತ್ತಿಲ್ಲ ನಾಲೆಜು. Banglore ತನಕ ಬಿಡ್ತಾರೆ, ಮುಂದೆ ನಾವು ಕೋಲಾರಕ್ಕೆ ಹೋಗ್ತೇವೆ. ಬರ್ತೇವೆ ರೀ, ನಮ್ಮ ಮನೆ ತಕ ಬಂದಾರೇನು. ಓಕೆ ಗಾಯ್ಸ್, ನಮ್ಗೆ ಹಳಪರಿ ಬಾಯ್ ಹೇಳ್ತೀನಿ, ಬಾಯ್ ಹೇಳಿ ನಡ್ದೀನಿ. ಅಲ್ಲೇ 10 ದಿನ ಮಿಸ್ ಮಾಡ್ಕೋತೇವೆ ರೀ ಭಾಳ ಅವನಿಗೆ. ಅವ ಇಲ್ದ್ರೆ ನಂಗೆ ಬಿಟ್ಟಿರ್ಲಕ್ಕಾಗಲ್ಲ, ಒಂದು ನನ್ನ ಹಾರ್ಟ್ ಬೀಟ್ ನಿಂತಂಗೆ ಆಯ್ತದ.
ಬರಿವಳು ಬರಿವಳು.
ಯಾವ್ದು?
ಇದು ಎಳೆ ಒಂದ್ ಸ್ವಲ್ಪ.
ಅಂದ್ರೆ ನನಗೆ ಫೈನ್ ಸಿಗ ಬೀಳ್ತದ, ಅದಕ್ಕೆ ಹೇಳಲ್ಲ.
ಇಲ್ಲ, ಇದು ಎಳೆದ್ರೆ Train ನಿಂದ್ರಲ್ಲ, ಸ್ಪೀಡ್ ಹೋಗ್ತದ.
ಅಯ್ಯ. ನಮ್ಮ ಉತ್ತರ ಕರ್ನಾಟಕ ಆಗಿ ನಿಮಗೆ ಜನಪದ ಬರಲ್ಲ?
ಕನ್ಸಿಸ್ಟೆಂಟ್ಲಿ ಕೇಳಲ್ಲ, ರೆಗ್ಯುಲರ್ ಬೇಸಿಸ್ ಮೇಲೆ ಕೇಳಲ್ಲ.
ಹಾಂ.
ಏನ್ ಟ್ರೆಂಡಿಂಗ್, ಏನ್ ಇಷ್ಟ ಆಯ್ತಾ?
ಹಾಂ. ಓಕೆ ಅಣ್ಣ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ತಾಲೂಕು ಯಾವುದು? ಚಿಂಚೋಳಿ. ಹಾಂ, ಚನ್ಗಿ ಬಳಿ ಪಲ್ಯ ಹಿಂಗೆ ಕಟ್ಟ್ಯಾರ.
ಇಲ್ಲಿ ಮೆಟ್ರೋದಾಗ ಕುಂತ ಕೊಡೈತೇವಿ.
KR Puram railway station ಹೋಗ್ತೀವಿ, ಅಲ್ಲಿ ಇಳ್ಕೊಂಡು ಅಲ್ಲಿಂದ ಕೋಲಾರ ಹೋಗೋದು.
ಸೊ ಗಾಯ್ಸ್ ನೋಡ್ರಪ್ಪ, ಇಲ್ಲೊಂದು ಘಟನೆ ಆಗ್ಯದ. ಏನಂದ್ರೆ ಸಿದ್ದಣ್ಣ KR Puram ಹೋಗಿ ಇಳಿಬೇಕಂದ ಅಂತಂದಿನು. ಈಗ ಅಲ್ಲಿ ಹೋಗಿ ಏನು ನಮಗೇನು 5 ಸ್ಟೇಷನ್ ಮುಂದೆ ಹೋದೆವು. 5 ಸ್ಟೇಷನ್ಗೆ ಹೋಗಿ ಮತ್ತು ವಾಪಸ್ ಬಂದೆವು.
ಬರ್ತದಾರೋ ಮೆಜೆಸ್ಟಿಕ್ ಚೇಂಜ್ ಮಾಡ್ಬೇಕಿತ್ತು, ನಾನು ನಿನಗೆ ಮಾತಾಡ್ದಿಲ್ಲ. ನಾ ಇನ್ನ ಮೆಜೆಸ್ಟಿಕ್ಕೇ ಬಂದಿಲ್ಲಪ್ಪ ಅಂತಂದಿನ. ಅವಾಗ ಇವ್ರಿಗೆ ಮೆಜೆಸ್ಟಿಕ್ ದಾಟ್ತಾನ.
ಅಣ್ಣ, ನೀನ ನಿದ್ದೆ ಗಂಟಾಗಿದ್ದರ ಎಚ್ಚರಿಕೆ ಹೇಳಿ. ಹಾಂ, ಕರೆಕ್ಟ್ ನಡ್ದೇವಣ್ಣ ಈಗ. ಅಣ್ಣ, ಮತ್ತೆ ಕಡೆ ಅಣ್ಣ, ಲೇಡೀಸ್ ಅದಾರ ಕಡೆ ಅಣ್ಣ.
ಎಂತ ಮಲದಿನ.
ಏ ಅಣ್ಣ, ನೀ ಅವ್ರಸ್ಕೊ ಅಣ್ಣ ನೀ. ಸೊ ಗಾಯ್ಸ್, ಇಲ್ಲಿ ನಾಷ್ಟ ಮಾಡಿ ಬಸ್ಸಿಗೆ ವೇಟ್ ಮಾಡತ್ತೇವ್ರಿ. ಆ್ಯಕ್ಚುಲಿ ನೋಡ್ರಿ, ಮೆಜೆಸ್ಟಿಕ್ಗೆ ಸಿಕ್ತಿತ್ತು ನಮ್ಗೆ. ಸಿದ್ದಣ್ಣ ಕನ್ಫ್ಯೂಸ್ ಮಾಡೋನು. ಸಿದ್ದಣ್ಣಗೆ ಬಾಯ್ ಹೇಳ್ತೇವಿ. ನನ್ನ ಬೂಟ್ ಅವ್ನ ಬ್ಯಾಗ್ದಾಗೆ ಉಳ್ದರಿ. ಆಮೇಲೆ ಫ್ರೆಂಡ್ಸ್ ಕೈಲಿ ಕಳಿಸ್ತಾನ. ಇಲ್ಲಿ ಶಿವು ಸೌಂದಿಗೆ ತಿನ್ಕೋತ ಕಣ್ಣ ಖಾರ ಹಾಕೋತಾನ್ರಿ ಸಣ್ಣ ಪಡಗಳಪ್ಲೆ. ಬಸ್ಸಿದಾಗ ಕುಂತ ನಾವು ಕೋಲಾರ ಬಸ್ ಸ್ಟ್ಯಾಂಡ್ಗೆ ಬಂದೇವ್ರಿ. ಇಲ್ಲಿಂದ ಬೇತ್ಮಂಗ್ಲ ಅಂತ ಬಸ್ ಹಿಡಿತೇವಿ. ಅಲ್ಲಿಂದ ಹೋಗಿ ಆಟೋಗೆ ಹಿಡಿತೇವೆ. ಆಟೋಲಿಂದ ಇಲ್ಲಿ ನಮ್ಮ ಸರ್ ಸರಿಯಾಗಿ ವೇಟ್ ಮಾಡ್ತೇವಿ. ವೇಟ್ ಇದು ನಿಮ್ದೇನು ಹೊಸ ಸ್ಕೂಲ್ ರೆಡಿ ಆಗ್ತದೆ ಇಲ್ಲಿ ಈಗ? ಇಲ್ಲೆಲ್ಲ ಈ ಕಡೆ ಶಿಫ್ಟ್ ಆಯ್ತಂದ್ರೆ ಗ್ರೌಂಡ್ ಭೀ ಭಾರಿ ಐತೆ ಆಡಕ್ಕೆ ಕೊಟ್ಟು.
ಓವರ್ ಟ್ಯಾಂಕ್ ಇದೆ ನೋಡಿ. ಓವರ್ ಟ್ಯಾಂಕಿಂದ ನೀರು ಬರೋದು. ಇದು ನಮ್ಮೂರ ಹತ್ರ ಹಚ್ಚಿದೇವಲ್ಲ ಅಂತ ಗಿಡ ನೋಡಪ್ಪ ಇದ.
ಹಾಂ ರೀ, ಹಾಂ
ಘಟಕದಲ್ಲಿ ಇದಾವಲ್ಲ ಸ್ಕೂಲ್ ಹತ್ರ.
ಅವು ಸರಿಯಾಗಿ ಬೆಳ್ದಾವ್ರಿ.
ಹೂವು ಆಯ್ತವ್ರಿ.
ನೋಡ್ರಿ ಗಾಯ್ಸ್, ಇಲ್ಲಿ ಭೀ ಬಂದು ಎಷ್ಟು ಡೆವಲಪ್ ಮಾಡ್ಯಾರ ನಮ್ಮ ಸರರು. ಇದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಆಮೇಲೆ ಮಾಡ್ತೇವೆ. ಈಗ ಊರ ಒಳಗಿನ ಸ್ಕೂಲಿಗೆ ಹೋಯ್ತೇವಿ. ಎಲ್ಲ ಕೋಲ್ ಹಾಕ್ಲಾಕ ರೆಡಿ ಆಗ್ಯಾವ ನೋಡ್ರಿ ಹುಡುಗರೆಲ್ಲ. ಅಲ್ಲಿಂದ ಕೋಲ್ ಪ್ರಾಕ್ಟೀಸ್ ಮಾಡಿ ಹೊರ ಸರ್ ಜೊತೆ ಕಾಫಿ ಕುಡ್ದು ಈ ಕಡೆ ಟೆಂಪಲ್ಗೆ ಬರ್ತೇವ್ರಿ. ಆಮೇಲೆ ಹೊಲಕ್ಕೆ ಹೋಯ್ತೇವ್ರಿ. ನಮ್ಮ ಸರ್ ನಮ್ಗೆ ತೆಂಗಿನಕಾಯಿ ಕಡ್ಕೊಡ್ತಾರ. ಇಲ್ಲೇ ಹೊಲ್ದಾಗ ಎಂಜಾಯ್ ಮಾಡ್ತೇವೆ ಇವತ್ತು.
ಒಂದ್ ಸಾರಿ ಕುಡ್ದೇವಿ, ಇದು ಎರಡನೇ ಸಾರಿ ಕುಡ್ದೇವಿ. ಫುಲ್ ಅವ ರೀ.
ಅಲ್ಲಿ ಉತ್ತರ ಕರ್ನಾಟಕ ಮಾತಾಡಕ್ ನಾಚಿಕೆ ಹೊಂಟದ. ಅವ್ರ ಲ್ಯಾಂಗ್ವೇಜ್ ನಂಗೆ ಅರ್ಥ ಆಗಲಾಗ್ಯದ, ನನ್ನ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆಗಲಾಗ್ಯದ. ಅಸಲಕ್ಕೆ ಪ್ರಾಬ್ಲಮ್ ಅಲತ್ತದ. ಪ್ರಾಕ್ಟೀಸ್ ಮಾಡಿ ಊಟ ಟೈಮ್ ಆಯ್ತು ರೀ. ನಮ್ಮ ಸರ್ ಜೊತೆ ಊಟ ಮಾಡಿ ಹಾಗೆ ಹುಡುಗರ ಜೊತೆ ಬ್ಯಾಟ್ ಬಾಲ್ ಆಡ್ತೇವಿ.
ಸ್ಕೂಲ್ ಕಡೆ ನಡ್ದಿದ್ದೇವ್ರಿ. ಹಿಂಗೆ ಎಳ್ನೀರು ಕಾಣೋ ರೋಡಿಗೆ ನಮ್ಮ ಟೀಚರ್ ನಮಗೆ ಎಳ್ನೀರು ಇಸ್ಕೊಟ್ಟರು.
ನಮ್ಮ ಹೊಲ ಹತ್ರ ಹೋಗೋಣ ಬನ್ನಿ ಸರ್.
ಹಾಂ.
ನಮ್ಮ ಹೊಲ ಹತ್ರ ಹೋಗೋಣ.
ಎಲ್ಲಿ?
ಆ ಕಡೆ ಡೌನ್ ಅಲ್ಲಿ ಸರ್.
ನಡಿ.
ಲಾಸ್ಟ್ ಊರ್ ಕೆರೆ ಎಲ್ಲ ತೋರಿಸಿ ಬನ್ನಿ ಸರ್.
ಮಜಾ ಮಾಡ್ಕೊಂಡು ಹೋಗೋಣ.
6 ತಾರೀಕು ಟಿಕೆಟ್ ಬುಕ್ ಆಗ್ಯದ ನಮ್ದು.
ಹಂಗಾದ್ರೆ 5ನೇ ತಾರೀಕು ಫುಲ್ ಸುತ್ತಾನ್ ಬನ್ನಿ.
5ನೇ ತಾರೀಕು ನಾಗರಾಜ್ ಸರ್ ಜೊತೆ ಒನ್ ಡೇ ಅಲ್ಲೇ ಲೋಕಲ್ ಓಡಾಡ್ತೇವೆ.
ಸರ್, ಹಾಫ್ ಡೇ ಹೋಗಿ ಸರ್, ಆಫ್ಟರ್ನೂನ್ ಹೋಗಿ ಸರ್.
ಹ್ಞೂ ಹ್ಞೂ ಹ್ಞೂ
ಮಾರ್ನಿಂಗ್ ನಾವು ಈ ಊರ್ ಫುಲ್ ತೋರಿಸ್ತೀವಿ ಸರ್.
ಇವು ಇಲ್ಲೇ ಅದು ನೋಡ್ತೇವಲ್ಲ ನಿಮ್ಮೂರು.
ಸರ್ ದೊಡ್ಡ ಸರ್, ಇನ್ನೂ ಆ ಕಡೆ ಎಲ್ಲ ಇದೆ.
ಇನ್ನ ದೊಡ್ಡ ಸರ್, ನೀವು ಆ ಕಡೆ ಬಂದಿಲ್ಲ ಸರ್.
ಹಾಂ,
ಅಷ್ಟೇ ಸರ್, ಈಜೆಲ್ಲ ಹೊಡಿಬೋದು ಸರ್, ಚೆನ್ನಾಗಿ ಸರ್.
ಡೈ ಎಲ್ಲ ಹಾಕೊಂಡು ಈಜಾಡಿ ಎಲ್ಲ ಹೊಡಿಬೋದು.
ದೊಡ್ಡದು ಸರ್, ಇಲ್ಲಿಂದ ಕಾವೇರಿವರೆಗೂ ಕನೆಕ್ಟ್ ಇದೆ ವಾಟರ್.
ವಾಟರು
ಎಸ್.
ಇದೆ ನಿಮ್ಮ ಹೊಲ? ಎಷ್ಟು ಎಕರೆ?
100 ಸರ್.
100. ಫುಲ್ ರಿಚ್ ಇದ್ರಲ್ಲ. ಹ್ಞೂ ಗಾಯ್ಸ್, ಇಲ್ಲಿಂದ 100 ಎಕರೆ ಅಂತಂದ್ರೆ ನಮ್ಮ ಕಡೆಯಿಂದ 1000 ಎಕರೆ ಇದ್ದಪ್ಲೆ. ಯಾಕಂದ್ರೆ ಇಲ್ಲಿಂದ ಮಣ್ಣು ಇಷ್ಟು ಸರಿಯಾಗಿರ್ತದ, ಇಷ್ಟು ಎಲ್ಲ ಬೆಳೆ ಯಾವ್ದು ಭೀ ಬೆಳೆ ಬೆಳೀತದೆ ಇಲ್ಲಿ. ತೆಂಗಿನ ಗಿಡ ಇರ್ತಾವೆ ನಿಮ್ಮ ಸೈಡೆಲ್ಲ.
ಹ್ಞೂ ಸರ್.
ಇದೇನು?
ರಾಗಿ sir.
ರಾಗಿ ಸರ್.
ರಾಗಿ.
Yes sir.
ರಾಗಿ ಪೈರ್.
ರಾಗಿ ಮುದ್ದೆ ಮಾಡ್ತಾರೆ ಇದೆ.
Yes sir.
Sir.
ಹ್ಞೂ, ಡೈಲಿ ಮಾಡ್ತಾರ ನಿಮ್ಮ ಕಡೆ ರಾಗಿ ಮುದ್ದೆ?
Yes sir.
Morning night afternoon
ಹಾಂ.
ಮಧ್ಯಾಹ್ನ ಅನ್ನ.
rice.
ಹ್ಞೂ ಹ್ಞೂ ಇದೇನು ಇದು?
Rice.
ಇದು
ದಾಳಂಬರಿ ಗಿಡ.
ದಾಳಂಬ್ರಿ ಸರ್.
ದಾಳಂಬ್ರಿ
ಬಂಡ.
ಇದು ಖುಷಿ ಬಂಡ.
ಖುಷಿ ಬಂಡ ಸರ್.
ಖುಷಿ ಬಂಡ.
ನೋಡ್ಬೋದಾ?
ಎಸ್ ಸರ್, ಸ್ವಲ್ಪ ಹುಷಾರಾಗಿ ನೋಡ್ಬೇಕು ಸರ್.
ಹೋಗ್ಬೋದು,
ಹ್ಞೂ, ಈಜು ಆಡ್ಬೋದಲ್ಲ ಇಲ್ಲಿ?
ಎಸ್ ಸರ್, ಆರಾಮಾಗಿ ಆಡ್ಬೋದು ಸರ್.
ಹ್ಞೂ, ಮೀನು
ಮೀನುಗಳು ಕೂಡ ಐತೆ ಸರ್. Yes sir, fishes.
ಎಷ್ಟಿವೆ
ಸರ್ 4 ಇದೆ ಸರ್.
4 sir.
ಈ ಥರ? ಎಷ್ಟು ಆಳ ಇದೆ ಅದು?
50 ಸೆಂಟಿಮೀಟರ್ ಜಾಸ್ತಿ ಇದೆ ಸರ್, ಜಾಸ್ತಿ ಇದೆ.
ಜಾಸ್ತಿ
ಜಾಸ್ತಿ ಅಂದ್ರೆ ಎಷ್ಟು?
ಒಂದ್ 100 ಫೀಟ್.
100 ಫೀಟಾ?
ಈ ಥರದ್ದು ಇನ್ನೂ ಒಂದು ದೊಡ್ಡದಿದೆ ಸರ್, ಅದು 150 ಇರತ್ತೆ. ಟ್ರ್ಯಾಕ್ಟರ್ಸ್ ಎಲ್ಲ ಇಲ್ಲಿ ಇಕ್ತಾರೆ ಸರ್. ಇಲ್ಲ ಸರ್, ಟ್ರ್ಯಾಕ್ಟರ್ಸ್ ಎಲ್ಲ ಇಲ್ಲಿ ಇಕ್ತಾರೆ ಸರ್.
ಹ್ಞೂ ಹ್ಞೂ ನಿಮ್ಮದೇ ತನ್ಮಯ ಇದು?
ಹಾಂ ಸರ್.
ಎಲ್ಲ ಇವ್ರದ್ದೇ ಸರ್.
ಇಲ್ಲ ಸರ್.
ಇವು ಹಲಸಿನ ಮರನಾ?
ಸೂಪರ್ ಆಗೈತಿ ಸರ್.
ಹಣ್ಣಾಗಿದೆಯಾ?
ಇನ್ನ ಇಲ್ಲ ಸರ್, ಇನ್ನ ಈ ಸೈಜ್ ಬರುತ್ತೆ
ಸರ್, ಇಷ್ಟಿಷ್ಟು
ಹಾಂ.
ಈ ಸೈಜ್ ಬರುತ್ತೆ ಸರ್.
ಬರುತ್ತೆ ಅಲ್ಲ, ಐತೆ ನೋಡಿ ಸರ್, ಅಷ್ಟಷ್ಟು ಬರುತ್ತೆ.
ಯಾವ ಸೈಜು?
ಈ ಸೈಜ್ ಬರುತ್ತೆ.
ಆ ಸೈಜ್ ಬರುತ್ತಾ?
ಹ್ಞೂ ಸರ್.
ಎಸ್ ಸರ್.
ಸರ್, ಅದು ಚಿಕ್ಕ ಚಿಕ್ಕವು ಸರ್.
ಹ್ಞೂ
ಅವ್ರು ಕಿತ್ತಿದ್ರೆ ಎಲ್ಲಾರ್ಗು ಕೊಡ್ತಾರೆ ಸರ್, ಗೊತ್ತಿರೋರಿಗೆಲ್ಲ.
ಹ್ಞೂ ಹ್ಞೂ
ನಮ್ ಕೂಡ ಮೊನ್ನೆ 3-4 ಕೊಟ್ಟಿದ್ದು ಸರ್.
ಹ್ಞೂ.
ಇದು ಸರ್
ಪಪ್ಪಾಯಿ ಪಪ್ಪಾಯಿ.
ಪಪಾಯ
ರೆಡಿ ಹಾಕ್ರಿ, ಸ್ಟಾರ್ಟ್. ಕಟ್ ಮಾಡ್ಕೊಂಬ, ಕಟ್.
ಇದು ಸರ್
ಹಾಂ, ಆಯ್ತು.
ಗಿಫ್ಟ್ ನಿಮ್ ಬರ್ಡೇ ಸರ್.
ಯಾರಿಗೆ?
ಸರ್ ತಕೊಳ್ಳಿ ಸರ್.
ವಲ್ಲ.
ನಾಳೆ ಒಂದು ದಿನ ಎಕ್ಸಾಮ್ ಬರ್ಬೇಕು ಸರ್, ನಮ್ಗೆ ರಜಾ ಆಗಲ್ಲ ಸರ್, ಯಾವಾಗೂ ಬರ್ತಾನೆ ಇರ್ತೀನಿ ಸರ್.
ನಾಳೆ ಏನು ಮಾಡ್ತೀಯ ಗೊತ್ತಾ? ಮನೆಗೆ ಹೋಗು, ಪುಷ್ಪ ಸಾಂಗ್ ಮತ್ತು ಅಪ್ಪು ಡ್ಯಾನ್ಸ್ ಹೋಗಿ 10 ಮನೆ ಕುಣಿ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡು. ಲ್ಯಾಂಗ್ವೇಜ್ ತಿಳಿಯಲ್ಲ ನಮ್ಗೆ, ತಲೆ ಖರಾಬ್ ಆಗೋಗ್ಯದ ಬಿದ್ಯೋ.
ಬಿಸಿ ಅದು ಬಿಸಿ ಇದೆ ಅಂತ. ಈ ದಿನ ನಮ್ಮ ಶಾಲೆಯಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿ ಅನ್ನಕ್ಕೆ ಕಲಸ್ಕೊಂಡು ತಿಂತಾ ಇದ್ದೀವಿ. ಇದು ಪುಳಿಯೋಗರೆ ಅಂತ ಒಂದು ಪ್ಯಾಕೆಟ್ ಬರುತ್ತೆ. ಆ ಪ್ಯಾಕೆಟ್ಗೆ ಒಣಗಿರ್ತಕ್ಕಂಥ ಮೆಣಸಿನ್ಕಾಯಿ ಮತ್ತು ಕಡಲೆ ಬೀಜ, ಕರಿಬೇವು ಮತ್ತು ಕೊತ್ತಂಬರಿಯನ್ನು ಹಾಕ್ಬಿಟ್ಟು ಮಾಡ್ತೀವಿ. ಇದು ತುಂಬ ರುಚಿಯಾಗಿರ್ತದೆ. ಬಟ್ ಉತ್ತರ ಕರ್ನಾಟಕದ ಕಡೆ ಅಷ್ಟಾಗಿ ಇದನ್ನು ಉಪಯೋಗಿಸೋದಿಲ್ಲ. ನಮ್ಮ ಕಡೆ ತುಂಬ ಚೆನ್ನಾಗಿ ತುಂಬ ಮಾರ್ನಿಂಗ್ ಟೈಮಲ್ಲಿ ಬ್ರೇಕ್ಫಾಸ್ಟ್ಗೆ ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಯಾಕಂದರೆ ಹೆಣ್ಮಕ್ಳಿಗೆ ಇದು ಮಾಡೋದಕ್ಕೆ ತುಂಬ ಈಸಿಯಾಗಿ ಮಾಡಿಬಿಡ್ತಾರೆ ಒಂದೇ ನಿಮಿಷದಲ್ಲಿ. ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇರ್ತಾರೆ. ಇದರ ರುಚಿಯನ್ನು ನೋಡ್ಬಿಟ್ಟು, ಇದರ ಬಣ್ಣವನ್ನು ನೋಡ್ಬಿಟ್ಟು ಮನೆಯಲ್ಲಿ ಚಿಕನ್ ಮಟನ್ ಮಾಡಿರೋದನ್ನು ಬಿಟ್ಬಿಟ್ಟು ನಾವು ಇಲ್ಲೇ ಊಟ ಮಾಡ್ತೀವಿ ಅಂತ ಬಂದಿದ್ದಾರೆ. ಈ ಪುಳಿಯೋಗರೆ ಗೊಜ್ಜು ಚಿಕನ್ನು ಮಟನ್ ಕೂಡ ಸೈಡ್ ಹೊಡೆಯೋ ರೀತಿಯಲ್ಲಿ ಚಿಕನ್ ಈ ಒಂದು ಪುಳಿಯೋಗರೆ ಗೊಜ್ಜನ್ನು ಮಾಡಿ. ಹಾಂ.
ರಿಪೀಟ್ ರಿಪೀಟ್. ಬಾ ಬಾ. ಏ ಏ ಮಸ್ತ್ ಮಾಡತ್ತಾರ್ರಿ ಬಾರಿ. ಏ.
ಮಾಡು ಮಾಡು. ಸೊ ಗಾಯ್ಸ್, ಇವತ್ತು ಸ್ಕೂಲಿಗೆ ಜಲ್ದಿ ಹೋಗೋದಿತ್ತು ರೀ, ಅದಕ್ಕೆ ಹೊರಗೆ ನಾಷ್ಟ ಮಾಡಕ್ಕೆ ಬಂದೇವಿ. ಇಲ್ಲಿ ನಮ್ಮ ಸರ್ ಕರ್ಕೊಂಬಂದ್ರಿ. ಇಲ್ಲಿ ಫೇಮಸ್ ಮುಳಬಾಗಲ್ ದೋಸೆ ಅಂತ, ಮಸ್ತ್ ಟೇಸ್ಟ್ ಭಾರಿ ಇತ್ತು. ಫುಲ್ ತುಪ್ಪ ಹಾಕಿ ಬೆಣ್ಣೆ ಹಾಕಿ ತಿಂದು ಸ್ಕೂಲ್ ಮಕ್ಕಳಿಗೆಲ್ಲ ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ತೇವಿ.
ಹಂಗೆ ಬರುತ್ತೆ ಸರ್.
ಗಾಯ್ಸ್, ಇಲ್ಲಿ ಎಲೆ ಅಡಿಕೆ ಫುಲ್ ಫೇಮಸ್. ಲೇಡೀಸ್ ಅಪ್ಲೈ ಆಡ್ತಲ್ಲ. Okay guys, function dressing meeting ನಡ್ದದ. ಏ, ಯಾಕೋ ಸಿಟ್ಟಾಗಿದಿ? ಸಿಟ್ಟಾಗಿದ್ಯಾ? ತಟ್ಟಕ್ ಮಾತಿಗೆ ಎಷ್ಟು. ಏ ಅಪ್ಪು, ಡ್ಯಾನ್ಸ್ ಮಾಡಮಿ.
ಡ್ಯಾನ್ಸ್ ಅಪ್ ಡ್ಯಾನ್ಸ್.
ಏ ಶಾಮು, ಹಾಯ್ ಹಾಯ್. ಏ ಬಿಡ, ಹೆಂಗ್ ಸಪ್ಲೆ ಆಡತ್ತಿ? ಹಾಯ್ ಮಾಡು. ಯಾವಾಗ ನೋಡೋ ತೆಲುಗು ಮಾತಾಡ್ತಾ ಇದ್ದೀರಾ? ಆಂಧ್ರ ಬಾರ್ಡರ್ ಇದ್ರೆ ನೀವು ಕರ್ನಾಟಕದಲ್ಲಿ ಇದ್ರಲ್ಲ. Next time no Telugu, only Kannada.
Yes sir.
ಹಾ.
Yes sir.
ಬಾಯ್.
ಹಂಗಂದ್ರ ಹಾ ಮಾಡ್ತಾರ ಊಟ. ಇವಾಗ ಕೇಳಿ, ಇವಾಗ ಕೇಳಿ, ಇವಾಗ ಕೇಳಿ ಅಂತ ಕೇಳದ್ದ.
ಅಂದ್ರೆ ಪೇರು ಅಂದ್ರೆ ಇಲ್ಲ, ಪೇರು ಅಂದ್ರೆ ಏನ?
ಹೆಸರು ಸರ್, ಹೆಸರು ಸರ್.
ಹೆಸರಾ? ಹಾ, ವಂಕಾಯ್ ಸರ್. ಪುಳಿಯೋಗರೆ.
ಕೊಯ್ಬೇಕು ಯಾರು? ಕೊಯ್ಕೊಂಡು ಯಾರು ಬರಬೇಕು? ಹಾಂ.
ಕಾರ್ಮ ಅಂದ ಅಂದ.
Okay, thank you. ಹಾಂ, ಏ, ರೆಡಿ ರೆಡಿ. ಓಕೆ ಗಾಯ್ಸ್, ಇದು ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಏನಪ್ಪ ಅಂತಂದ್ರೆ ಫಂಕ್ಷನ್ ವಿಡಿಯೋ ಬಿಡ್ತೆ. ಫಂಕ್ಷನ್ ಆಗೋಣ ಮುಂದೆ ವಿಡಿಯೋ ಬೇರೆ ಬೇರೆ ಬಿಡ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.